ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಗುರುವಾರ. ನಾನು ಇವಾಗ ತಾನೇ ರಾಯರ ಮಠಕ್ಕೆ ಹೋಗಿ ಬಂದೆ. ನನಗಂತೂ ಗುರುವಾರ ಬಂತು ಅಂತಂದರೆ ತುಂಬಾ ಖುಷಿ. ನಾನು ಬುಧವಾರದ ದಿನವೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಗುರುವಾರಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಬೆಳಿಗ್ಗೆನೇ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ, ಮನೆ ಕೆಲಸ ಮತ್ತು ದೇವ್ರ ಮನೇಲಿ ಪೂಜೆ ಎಲ್ಲ ಮಾಡಿ ಫಸ್ಟು ಮಠಕ್ಕೆ ಹೋಗಿ ಬರಬೇಕು. ಅಲ್ಲಿವರೆಗೂ ನನಗೆ ಸಮಾಧಾನನೇ ಇಲ್ಲ. ಇಲ್ಲಿ ನೋಡಿ ಎಷ್ಟು ರಶ್ ಇದೆ, ತುಂಬಾ ರಶ್ ಇತ್ತು. ದರ್ಶನ ಕೂಡ ತುಂಬ ಚೆನ್ನಾಗಾಯಿತು ರಾಯರದು. ಹಾಗೆ ಇವತ್ತು ರಾಯರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಈ ತಾವರೆ ಹೂ ಬರುತ್ತಲ್ಲ, ಅದರಿಂದ ಅಲಂಕಾರ ಎಲ್ಲ ಮಾಡಿದರು. ಎಲ್ಲ ಹೂಗಳಿಂದನೂ ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಜನ ಅಂದರೆ ಅಷ್ಟು ಜನ, ಸಿಕ್ಕಾಪಟ್ಟೆ ರಶ್ ಇತ್ತು ದೇವಸ್ಥಾನದಲ್ಲಿ. ನನಗಂತೂ ತುಂಬ ಇಷ್ಟ. ನಾನು ಸುಮಾರು ವರ್ಷದಿಂದ ನಾನು ರಾಯರ ಮಠಕ್ಕೆ ಹೋಗ್ತಾನೇ ಇದ್ದೀನಿ. ಇವತ್ತು ನಿಮ್ಮೆಲ್ರಿಗೂ ರಾಯರ ದರ್ಶನ ಆಗಲಿ ಅಂತ ಹಾಗೆ ಒಂದು ಸಣ್ಣದಾಗಿ ವಿಡಿಯೋ ಮಾಡ್ಕೊಂಬಂದೆ. ನೀವೆಲ್ಲರೂ ರಾಯರ ಮಠಕ್ಕೆ ಹೋಗಿದ್ರಾ ಏನು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಕಾಯ್ತಾ ಇರ್ತೀನಿ ನಿಮ್ಮೆಲ್ಲರೂ ಕಮೆಂಟ್ಗೋಸ್ಕರ. ಇವಾಗ ನಾನು ನಮ್ಮನೇಲಿ ನಾನು ನಿಮ್ಗೆ ಹೇಳಿದ್ದೆ ಮುಂಚೆ ಒಂದು ವಿಡಿಯೋದಲ್ಲಿ, ನಾವು ಇದಕ್ಕೆ ಹೋಗಿದ್ವಿ ಮಂತ್ರಾಲಯಕ್ಕೆ, ಅಲ್ಲಿಂದ ಒಂದು ರಾಯರದು ಫೋಟೋ ತೊಗೊಂಬಂದಿದ್ದೀವಿ ಅಂತ. ಇವತ್ತು ನಾನು ಅದಕ್ಕೆ ಮನೇಲಿ ಸಿಂಪಲಾಗಿ ಹೇಗೆ ಪೂಜೆ ಮಾಡಿದ್ದೀನಿ ಅನ್ನೋದನ್ನು ಕೂಡ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಲ್ಲಿ ನೋಡಿ, ಇಲ್ಲಿ ಯಾರೋ ಪೂಜೆ ಕೂಡ ಮಾಡಿಸ್ತಾಯಿದ್ರು, ತುಂಬ ಚೆನ್ನಾಗಿತ್ತು ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ನೀವು ಎಲ್ಲರೂ ಹಾಗೆ ರಾಯರ ದರ್ಶನ ಮಾಡ್ಕೊಳ್ಳಿ. ಎಷ್ಟೋ ಜನಕ್ಕೆ ಹೋಗೋಕ್ಕಾಗಲ್ಲ, ಪಾಪ ಬೆಳಿಗ್ಗೆನೇ ಕೆಲ್ಸಕ್ಕೆ ಹೋಗುವಂಥವ್ರು ಇರ್ತಾರೆ, ಅವ್ರಿಗೆಲ್ಲ ಹೋಗೋಕ್ಕಾಗಲ್ಲ. ವಯಸ್ಸಾಗಿರೋರು ಇರ್ತಾರೆ, ಅವ್ರಿಗೂ ಕೂಡ ಹೋಗಿ ದೇವಸ್ಥಾನದಲ್ಲಿ ದರ್ಶನ ಮಾಡೋಕ್ಕಾಗಲ್ಲ. ಕೆಲವೊಬ್ರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ, ಅವರೂ ಹೋಗೋಕ್ಕಾಗಲ್ಲ. ಅಂಥವರೆಲ್ಲ ಇಲ್ಲೇ ರಾಯರ ದರ್ಶನ ಮಾಡ್ಕೊಳ್ಳಿ. ಖಂಡಿತ ನಿಮ್ಮೆಲ್ರಿಗೂ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ನಂಬಿದ್ರೆ ಯಾವುದು ಆಗಲ್ಲ ಅನ್ನೋ ಮಾತೇ ಇಲ್ಲ. ಅದರಲ್ಲೂ ರಾಯರ ವಿಷಯದಲ್ಲಿ ನಿಜವಾಗ್ಲೂ ನನ್ನ ಲೈಫಲ್ಲೂ ಬೇಕಾದಷ್ಟು ಚೇಂಜ್ ಆಗಿದೆ. ನಾನು ಕೂಡ ಮುಂಚೆ ಹಿಂಗಿರಲಿಲ್ಲ. ನಾನು ಸೋಂಬೇರಿಯಾಗಿ ಯಾವಾಗೋ ಎದ್ದೊಳ್ತಾ ಇದ್ದೆ, ಯಾವಾಗಲೋ ತಿಂಡಿ ಮಾಡ್ತಾಯಿದ್ದೆ, ಯಾವಾಗಲೋ ಪೂಜೆ ಮಾಡ್ತಾಯಿದ್ದೆ. ಆದರೆ ನಿಜವಾಗ್ಲೂ ರಾಯರ ಫೋಟೋ ನಮ್ಮ ಮನೆಗೆ ಬಂದಾಗಿಂದ ನಾನು ಫೋಟೋ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ, ರಾಯರೇ ನಮ್ಮ ಮನೆಗೆ ಬಂದಿದ್ದಾರೆ ಅಂತಲೇ ಹೇಳ್ತೀನಿ. ಅವ್ರು ಬಂದಾಗಿಂದ ನನ್ನ ಜೀವನ ತುಂಬಾ ಚೇಂಜ್ ಆಗಿದೆ, ಚೇಂಜ್ ಆಗ್ತಾನೂ ಇದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ. ಇದು ಹೀಗೆ ಕಂಟಿನ್ಯೂ ಆಗಲಿ ಅಂತ ನಾನು ರಾಯರ ಹತ್ರ ಯಾವಾಗ್ಲೂ ಬೇಡ್ಕೊಳ್ತೀನಿ. ನೆಕ್ಸ್ಟ್ ನಾನು ನಿಜವಾಗ್ಲೂ ಮಂತ್ರಾಲಯಕ್ಕೆ ಏನಾದರೂ ಹೋದರೆ ಖಂಡಿತ ಅಲ್ಲಿದು ವಿಡಿಯೋ ಮಾಡ್ಕೊಳ್ತೀನಿ. ಸೊ ಯಾರಿಗಾದರೂ ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಎಲ್ರಿಗೂ ಆಯಿತಾ. ನಾನು ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಬಾಯ್.